ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಮನೋಜ್ ಮತ್ತು ರೋಹಿಣಿ ಏಜೆನ್ಸಿ ಎಲ್ಲ ವಿಚಾರಿಸಿ ಮನೆಗೆ ಬರ್ತಾರೆ. ಮನೆಗೆ ಬತ್ತಿದ ತಕ್ಷಣ ಶಾಂತಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದಾಗ ರೋಹಿಣಿ ದೇವಸ್ಥಾನಕ್ಕೆ ಯಾಕತ್ತೆ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ನಿನಗೋಸ್ಕರ ಕಣೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಏನಂತೆ ನನಗೋಸ್ಕರನಾ, ನನಗೋಸ್ಕರ ದೇವಸ್ಥಾನಕ್ಕೆ ಹೋಗೋದು ಯಾಕೆ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ನಿಮ್ಮಪ್ಪ ಹೊರಗಡೆ ಬರಬೇಕಲ್ಲ ಅಂತ ಹೇಳಿದಾಗ ರೋಹಿಣಿಗೆ ಶಾಕ್ ಆಗುತ್ತೆ. ಆಗ ರೋಹಿಣಿ ಹೇಳ್ತಾಳೆ, ಎಲ್ಲಿಂದ ನಮ್ಮಪ್ಪ ಹೊರಗೆ ಬರಬೇಕು ಅಂತ ಕೇಳಿದಾಗ ಶಾಂತಿಗೆ ಗಾಬರಿಯಾಗಿ ನಿಮ್ಮಪ್ಪನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ರಲ್ವಾ ಅಂತ ಕೇಳ್ತಾಳೆ. ಆಗ ರೋಹಿಣಿಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ. ಆಗ ರೋಹಿಣಿ ತಕ್ಷಣ ಹೌದು ಹೌದು ಜೈಲಲ್ಲಿದ್ದಾರೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಜೈಲಲ್ಲಿರೋರನ್ನ ತಕ್ಷಣ ಹೊರಗಡೆ ಬರೋ ಹಾಗೆ ನಾವು ದೇವ್ರನ್ನ ಕೇಳ್ಕೊಳ್ಬೇಕು, ನಾವೆಲ್ಲರೂ ಅವ್ರಿಗೋಸ್ಕರ ಪೂಜೆ ಮಾಡಬೇಕು ಅಂತ ಶಾಂತಿ ಹೇಳ್ತಾಳೆ. ಆ ದೇವಸ್ಥಾನದಲ್ಲಿ ನಾವೇನೇ ಬೇಡ್ಕೊಂಡ್ರೂ 48 ದಿನದೊಳಗೆ ಆಗತ್ತೆ ಅಂತ ಕಸ್ತೂರಿ ಹೇಳಿದ್ದಾಳೆ. ಅದಕ್ಕೆ ನಿಷ್ಠೆಯಿಂದ ವ್ರತ ಮಾಡಬೇಕು ಅಂತ ಶಾಂತಿ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ವ್ರತನ ಅಂತ ಕೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಹೌದಮ್ಮ, ಅದಕ್ಕೆ ನಿಷ್ಠೆಯಿಂದ ಉಪವಾಸನೆಲ್ಲ ಮಾಡಿ ಒಂದು ಹೊತ್ತು ಊಟ ಮಾಡಬೇಕು, ನೆಲದ ಮೇಲೆ ಮಲ್ಕೊಳ್ಬೇಕು, ಹೀಗೆ ಕಠಿಣವಾದ ವ್ರತ ಮಾಡಬೇಕು ಅಂತ ಶಾಂತಿ ಹೇಳಿದಾಗ ಆಗ ರೋಹಿಣಿ ಹೇಳ್ತಾಳೆ, ಎಷ್ಟು ದೊಡ್ಡ ಮನಸ್ಸತ್ತೆ ನಿಮ್ಮದು, ನನ್ನ ತಂದೆ ಹೊರಗಡೆ ಬರಬೇಕು ಅಂತ ಇಷ್ಟೆಲ್ಲ ನಿಯಮಗಳನ್ನು ಪಾಲಿಸ್ತೀರಾ ನೀವು ಅಂತ ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಏ ಏ ಏನು ಮಾಡ್ತಿದೀಯಾ, ಮಾತಾಡ್ತಿದೀಯಾ, ನಾನೇನು ಈ ವ್ರತನ ಮಾಡ್ತಿಲ್ಲ, ನೀನೇ ಈ ವ್ರತನ ಮಾಡಬೇಕು ಅಂತ ಶಾಂತಿ ಹೇಳ್ತಾಳೆ. ಜೈಲಲ್ಲಿರೋದು ನಿನ್ನಪ್ಪ, ನೀನೇ ವ್ರತ ಮಾಡಬೇಕು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನಾನು ವ್ರತ ಮಾಡಬೇಕಾ ಅತ್ತೆ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ಮತ್ತೆ ಮತ್ಯಾರು ಮಾಡಬೇಕು, ನೀನೇ ಮಾಡಬೇಕು, ತುಂಬ ನಿಷ್ಠೆಯಿಂದ ವ್ರತ ಮಾಡಿದರೆ ಮಾತ್ರ ನಿನ್ನಪ್ಪ ಹೊರಗಡೆ ಬರ್ತಾರೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಮಲೇಷ್ಯಾದಲ್ಲಿ ಲಾಯರು ತುಂಬಾ ಟ್ರೈ ಮಾಡ್ತಾರೆ ಇದ್ದಾರೆ, ನಮ್ಮಪ್ಪ ಖಂಡಿತ ಬೇಗ ಹೊರಗಡೆ ಬರ್ತಾರೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅವರು ಏನು ಬೇಕಾದರೂ ಮಾಡಲಿ, ನಾವು ದೇವ್ರ ಭಕ್ತಿನ ಮಾಡೋಣ, ದೇವ್ರನ್ನ ಮೀರಿರೋ ಶಕ್ತಿ ಯಾವುದಿದೆ ನೀನೇ ಹೇಳು ರೋಹಿಣಿ, ಆ ದೇವ್ರನ್ನಾದ್ರೂ ಅಂದ್ಕೊಂಡ ಅಂದರೆ ನಿನ್ನಪ್ಪ ಈ ತಕ್ಷಣವೇ ಜೈಲಿಂದ ಹೊರಗಡೆ ಬರ್ತಾರೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಅಪ್ಪ ಮಲೇಷ್ಯಾ ದೇವ್ರೇನು ಮಲೇಷ್ಯಾ ಕೋರ್ಟ್ ಜಡ್ಜ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ಹೀಗೆ ಹೇಳಿ ಹೀಗೆ ಹೇಳಿನೇ ನಿನ್ನ ಪರಿಸ್ಥಿತಿ ಹೀಗಾಗಿರೋದು, ದೇವ್ರ ವಿಷಯದಲ್ಲಿ ತಮಾಷೆ ಒಳ್ಳೆಯದಲ್ಲ, ಬಾಯಿ ಮುಚ್ಕೊಂಡು ನಾನು ಹೇಳ್ದಷ್ಟು ಮಾಡಿ ಅಂತ ಶಾಂತಿ ಹೇಳ್ತಾಳೆ. ನೋಡಮ್ಮ ರೋಹಿಣಿ, ಈಗ ದೇವಸ್ಥಾನಕ್ಕೆ ಹೋಗಿ ನಿನ್ನ ಕೈಗೆ ಕಂಕಣ ಕಟ್ತೀವಿ, ಆ ಕಂಕಣ ಏನಾದರೂ ನಿನ್ನ ಕೈ ಕಟ್ಟಿದ ಮೇಲೆ ಒಂದು ಮಂಡಲದ ಕಾಲ ನೀನು ಕಠಿಣವಾದ ವ್ರತ ಮಾಡಬೇಕು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಒಂದು ಮಂಡಲನ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಯೋ 48 ದಿನ ಕಣೋ, 48 ದಿನದವರೆಗೂ ನಮ್ಮ ರೋಹಿಣಿ ನೆಲದ ಮೇಲೆ ಚಾಪೆ ಹಾಕ್ಕೊಂಡೇ ಮಲಗಬೇಕು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಓ ಹಾಗಾ, ಇರಲಿ ಬಿಡಮ್ಮ, ನಾವಿಬ್ಬರು ಇಲ್ಲೇ ಚಾಪೆ ಹಾಸ್ಕೊಂಡು ಕೆಳಗಡೆನೆ ಮಲ್ಕೊಳ್ತೀವಿ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅಯ್ಯಯ್ಯೋ ಅವಳು ಮಾತ್ರ ಚಾಪೆ ಹಾಸ್ಕೊಂಡು ನೆಲದ ಮೇಲೆ ಮಲಗಬೇಕಾಗಿರೋದು, ನೀನು ಹಾಸಿಗೆ ಮೇಲೆ ಮಲ್ಕೋ ಅಂತ ಶಾಂತಿ ಬೈತಾಳೆ. ಆಗ ಮನೋಜ್ ಹೇಳ್ತಾನೆ, ಅಯ್ಯೋ ಅಮ್ಮ, ಅದು ಹೆಂಗಾಗತ್ತೆ, 48 ದಿನ ನಾನು ಒಬ್ಬನೇ ಹೇಗೆ ರೋಹಿಣಿನ ಬಿಟ್ಟು ಮಂಚದ ಮೇಲೆ ಮಲಗಲಿ ಅಂತ ಹೇಳಿದಾಗ ಮನೋಜನ ಈಚೆ ಕಡೆ ಎಳಿತಾಳೆ ಶಾಂತಿ, ಬಾರೋ ಈ ಕಡೆ. ನೋಡಮ್ಮ ರೋಹಿಣಿ, ಈ ವ್ರತ ಮುಗಿಯೋವರೆಗೂ ನೀನು ಮಡಿಯಲ್ಲೇ ಇರಬೇಕು. ದಿನಕ್ಕೆ ಒಂದು ಹೊತ್ತು ಮಾತ್ರ ಉಪವಾಸ ಮಾಡಬೇಕು. ಸೂರ್ಯಾಸ್ತ ಆದಮೇಲೆ ಒಂದು ಗುಟುಕು ನೀರು ಕುಡಿಬಾರ್ದು ಅಂತ ಶಾಂತಿ ಹೇಳಿದಾಗ ರೋಹಿಣಿ ಮತ್ತು ಮನೋಜ್ಗೆ ಶಾಕ್ ಆಗುತ್ತೆ. ಆಗ ಮನೋಜ್ ಹೇಳ್ತಾನೆ, ಅಮ್ಮ ರೋಹಿಣಿ 12 ಗಂಟೆ ಏನು ತಿಂದೇ ಇರಬೇಕಾ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ವ್ರತ ಅಂದರೆ ಹಾಗೇನಪ್ಪ. ನೋಡಮ್ಮ ರೋಹಿಣಿ, ಮೊದಲು ಹೋಗಿ ನೀನು ರೆಡಿಯಾಗಿಬಿಟ್ಟು ಬಾ, ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಶಾಂತಿ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅತ್ತೆ ಈ ವ್ರತನ ಮಾಡಲೇಬೇಕಾ ಅಂತ ತುಂಬ ಕಷ್ಟದಿಂದ ಕೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ನಿಮ್ಮಪ್ಪ ಜೈಲಿಂದ ಹೊರಗಡೆ ಬರಬೇಕು ಅಂತ ಹೇಳಿದರೆ ಇದನ್ನೆಲ್ಲ ಮಾಡಲೇಬೇಕು ಅಂತ ಹೇಳ್ತಾಳೆ ಅಂತ ಹೇಳಿ ಶಾಂತಿ ಹೊರಗಡೆ ಹೋಗ್ತಾಳೆ. ಆಗ ರೋಹಿಣಿ ಮನೋಜ್ಗೆ ಹೊಡೆದು, ಏನು ಮನೋಜ್ ಇದೆಲ್ಲ ಅಂತ ಹೇಳಿದಾಗ ಮನೋಜ್ ಹೇಳ್ತಾಳೆ, ನಮ್ಮಮ್ಮ ದೇವ್ರ ವಿಷಯದಲ್ಲಿ ಸ್ವಲ್ಪ ಹೀಗೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನನಗಿದೆಲ್ಲ ಮಾಡೋದಕ್ಕಾಗಲ್ಲ ಅಂತ ಹೇಳ್ತಾಳೆ. ಪ್ಲೀಸ್ ಮನೋಜ್, ಹೇಗಾದರೂ ಮಾಡಿ ನಿಮ್ಮ ಅಮ್ಮನ್ನ ಚೇಂಜ್ ಮಾಡಿ ನನಗೆ ಈ ಕಷ್ಟದಿಂದ ಮುಕ್ತಿ ಕೊಡಿಸಿ ಅಂತ ರೋಹಿಣಿ ಕೇಳ್ತಾಳೆ. ಆಗ ಮನೋಜ್ ಸರಿ ಅಂತ ಅಮ್ಮನ ಹತ್ರ ಹೇಳೋದಕ್ಕೆ ಹೋಗ್ತಾನೆ. ಈ ಕಡೆ ರಂಗನಾಥ್ ಹೊರಗಡೆ ಹೋಗಿದ್ದವನು ಮನೆಗೆ ಬರ್ತಾನೆ. ಆಗ ರೀ ಎಲ್ಲಿಗೆ ಹೋಗಿದ್ರಿ ನೀವು ಅಂತ ಶಾಂತಿ ಕೇಳಿದಾಗ ರಂಗನಾಥ್ ಹೇಳ್ತಾನೆ, ಇಲ್ಲೇ ಬಾಬುಗ ಅಂಗಡಿಗೆ ಹೋಗಿದ್ದೆ ಯಾಕೆ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ರೀ ಇವತ್ತು ನಾವೆಲ್ಲ ದೇವಸ್ಥಾನಕ್ಕೆ ಹೋಗಬೇಕು, ಬೇಗ ಹೋಗಿ ರೆಡಿಯಾಗಿ ಬನ್ನಿ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಈಗಲಾ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ದೇವಸ್ಥಾನಕ್ಕೆ ಹೊತ್ತು ಗೊತ್ತು ಎಲ್ಲ ನೋಡ್ಕೊಡೋದಿಕ್ಕೆ ಹೋಗೋದಕ್ಕಾಗತ್ತಾ, ಬೇಗ ಹೋಗಿ ರೆಡಿಯಾಗಿ ಬನ್ನಿ, ಹಾಗೆ ನಿಮ್ಮ ಮುದ್ದಿನ ಸೊಸೆ ಮೀನಾ ಇದ್ದಾಳಲ್ಲ ಅವಳಿಗೂ ಬರೋದಿಕ್ಕೆ ಹೇಳಿ ಅಂತ ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ನೀನು ಹೋಗಿ ಕರೆದ್ರೆ ಮೀನಾ ಬರಲ್ವಾ, ನೀನೇ ಹೋಗಿ ಕರಿ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅದೆಲ್ಲ ಏನೂ ಬೇಕಾಗಿಲ್ಲ, ನೀವೇ ಕರೀರಿ ಅಂತ ಹೇಳಿ ಶ್ರುತಿ ರವಿ ಎಲ್ಲರೂ ಬನ್ನಿ ದೇವಸ್ಥಾನಕ್ಕೆ ಹೋಗೋಣ, ಬೇಗ ಬೇಗ ರೆಡಿಯಾಗಿ ಅಂತ ಶಾಂತಿ ಹೇಳ್ತಾಳೆ. ಆಗ ರವಿ ಹೇಳ್ತಾನೆ, ಇವಾಗ ಯಾಕೆ ದೇವಸ್ಥಾನಕ್ಕಮ್ಮ ಅಂತ ಕೇಳಿದಾಗ ಬೀಗರಿಗೋಸ್ಕರ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ನಮ್ಮಪ್ಪನ ಫೋನ್ ಮಾಡಿದರೆ ಈಗಲೇ ಮನೆಗೆ ಬಂದುಬಿಡ್ತಾರೆ, ಅವ್ರಿಗೆ ಯಾಕೆ ದೇವಸ್ಥಾನಕ್ಕೆ ಹೋಗೋದು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ನಿಮ್ಮಪ್ಪನಿಗಲ್ಲಮ್ಮ, ರೋಹಿಣಿ ಅಪ್ಪ ಜೈಲಲ್ಲಿದ್ದಾರಲ್ಲ, ಅವ್ರು ಬೇಗ ಹೊರಗಡೆ ಬರಲಿ ಅಂತ ನಾವು ವ್ರತ ಮಾಡಿಸ್ಬೇಕು ರೋಹಿಣಿ ಕೈಯಿಂದ ಅಂತ ಶಾಂತಿ ಹೇಳ್ತಾಳೆ. ರೋಹಿಣಿ ಕೈಯಿಂದ ವ್ರತ ಮಾಡಿಸ್ಬೇಕಲ್ವಾ, ಅದಕ್ಕೆ ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ತಿರೋದು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಅತ್ತೆ ಇದಕ್ಕೆಲ್ಲ ತುಂಬಾ ಕಟ್ನಿಟ್ಟಿದೆ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಅದೆಲ್ಲ ನಮ್ಮ ರೋಹಿಣಿ ಮಾಡ್ತಾಳೆ, ನೀನು ಬಾಯಿ ಮುಚ್ಕೊಂಡಿರು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇಲ್ಲ ಅತ್ತೆ, ಈ ವ್ರತನೆಲ್ಲ ಕಂಪ್ಲೇಂಟ್ ಮಾಡೋದಕ್ಕಾಗಲ್ಲ, ಎಷ್ಟೋ ಜನ ಅರ್ಧಕ್ಕೆ ಬಿಟ್ಟಿರೋದನ್ನು ನಾನು ನೋಡಿದ್ದೀನಿ, ಅದೆಲ್ಲ ಒಳ್ಳೇದಲ್ಲ, ಅದಕ್ಕೆ ರೋಹಿಣಿಯವ್ರ ಹತ್ರ ಪಾಪ ಈ ಕೆಲಸ ಎಲ್ಲ ಮಾಡಿಸ್ಬೇಡಿ, ಅವರು ಮೊದಲೇ ಹುಟ್ಟಿನಿಂದ ಮಲೇಷ್ಯಾದಲ್ಲೇ ಬೆಳೆದಿರೋದು ಅಂತ ಹೇಳ್ತಿದ್ದೀರಾ, ರೋಹಿಣಿ ಅವರೇ, ನಿಮ್ಮ ಕೈಯಲ್ಲಿ ಇದೆಲ್ಲ ಮಾಡೋದಕ್ಕಾಗತ್ತಾ ಅಂತ ಮೀನಾ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ನನ್ನ ಕೈಯಲ್ಲಿ ಇದೆಲ್ಲ ಆಗಲ್ಲ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏ ಮೀನಾ, ನೀನು ಬಾಯಿ ಮುಚ್ಕೊಂಡು ನಿಂತ್ಕೋ, ಸುಮ್ಮನೆ ಏನೇನೋ ಹೇಳಿ ಅವಳನ್ನು ಹೆದರಿಸ್ಬೇಡ, ಹೆತ್ತ ತಂದೆಗೋಸ್ಕರ ಅವಳು ಇಷ್ಟು ಮಾಡಲ್ವಾ, ವ್ರತ ಮಾಡ್ತಾಳವಳು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಅತ್ತೆ ಒಂದ್ಸಲ ಕಂಕಣ ಕಟ್ಸ್ಕೊಂಡ್ಮೇಲೆ ನಿಷ್ಠೆಯಿಂದ ವ್ರತ ಮಾಡಬೇಕು, ಒಂದು ವೇಳೆ ಇವರು ಇದನ್ನು ಸರಿಯಾಗಿ ಪಾಲಿಸದೇ ಇದ್ದರೆ ದೇವರು ಶಾಪ ಕೊಟ್ಬಿಡ್ತಾನೆ ಅಂತ ಮೀನಾ ಹೇಳಿದಾಗ ರೋಹಿಣಿಗೆ ಶಾಕ್ ಆಗುತ್ತೆ. ನನಗೆ ಗೊತ್ತಿರೋರೊಬ್ಬರು ಹೀಗೆ ವ್ರತ ಮಾಡ್ತೀನಿ ಅಂತ ಹೇಳಿ ನಿಷ್ಠೆಯಿಂದ ವ್ರತ ಮಾಡದೆ ಸರಿಯಾಗಿ ಊಟ ಎಲ್ಲ ಮಾಡ್ತಿದ್ರು, ಅದರಿಂದ ದೇವ್ರಿಗೆ ಕೋಪ ಬಂದು ಅವರಿಗೆ ಕಷ್ಟ ಕೊಟ್ಬಿಟ್ಟ, ಬಿದ್ದು ಕಾಲು ಪೆಟ್ಟು ಮಾಡಿಕೊಂಡ್ರು ಅಂತ ಮೀನಾ ಹೇಳಿದಾಗ ರೋಹಿಣಿಗೆ ತುಂಬಾ ಹೆದರಿಕೆ ಆಗುತ್ತೆ. ಈ ವ್ರತನ ಮಾಡಲೇಬೇಕು ಅಂತ ಶಾಂತಿ ಹೇಳಿದಾಗ ಸರಿ ಅಂತ ರಂಗನಾಥ್ ಅಮ್ಮ ಸೂರ್ಯನಿಗೆ ಫೋನ್ ಮಾಡು, ಎಲ್ಲಿ ಹೋಗಿದ್ದಾನೋ ಏನೋ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಟ್ರಿಪ್ಪು ಅಂತ ಹೋಗಿದ್ದಾರೆ, ದೇವಸ್ಥಾನಕ್ಕೆ ಬರ್ತಾರೋ ಇಲ್ವೋ ಗೊತ್ತಿಲ್ಲ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ನೀನು ಬಾ ಅಂತ ಹೇಳಿದರೆ ಅವನು ಎಲ್ಲಿಗೆ ಬೇಕಾದರೂ ಹಾರು ಬಂದುಬಿಡ್ತಾನೆ, ಸುಮ್ಮನೆ ಫೋನ್ ಮಾಡು ಅಂತ ಹೇಳ್ತಾಳೆ. ಆಗ ಮೀನಾ ಸೂರ್ಯನಿಗೆ ಫೋನ್ ಮಾಡಿ ಹೇಳ್ತಾಳೆ, ರೀ ದೇವಸ್ಥಾನಕ್ಕೆ ಹೋಗಬೇಕು ಬನ್ನಿ ಅಂತ ಹೇಳಿದಾಗ ನನ್ನ ಕಸ್ಟಮರ್ ಇದ್ದಾರೆ ನನ್ನ ಕಾರಲ್ಲಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಮೀನಾ ಹೇಳ್ತಾಳೆ, ರೀ ಪ್ಲೀಸ್ ಅತ್ತೆ ಕರಿತಿದ್ದಾರೆ ಅಂತ ಹೇಳಿದಾಗ ಸೂರ್ಯ ಇಲ್ಲ ಕಣೆ ಕಸ್ಟಮರ್ ಇದ್ದಾರೆ, ಅದು ಕೆನಡಾದಿಂದ ಬಂದಿರೋರು ಅಂತ ಹೇಳಿದಾಗ ಆ ಹುಡುಗಿ ಹೇಳ್ತಾಳೆ, ಇಲ್ಲ ರೀ ಪರವಾಗಿಲ್ಲ, ದೇವಸ್ಥಾನಕ್ಕೆ ಬೇಕಾದರೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ತಾಳೆ. ಆಗ ಸೂರ್ಯ ಸರಿ 10 ನಿಮಿಷದಲ್ಲಿ ಬರ್ತೀನಿ ಅಂತ ಹೇಳ್ತಾನೆ. ಆ ಹುಡುಗಿ ಸಹ ಸೂರ್ಯನ ಜೊತೆನೇ ದೇವಸ್ಥಾನಕ್ಕೆ ಬರ್ತಾಳೆ. ಅಲ್ಲಿ ಆ ಹುಡುಗಿನ ಮನೋಜ್ ನೋಡ್ತಾನೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ? ರೋಹಿಣಿಗೆ ದೊಡ್ಡ ಗಂಡಾಂತರ ಎದುರಾಗಲಿದೆಯಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.